ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. Varamahalakshmi ಹಬ್ಬ ಬಂದೇ ಬಿಡ್ತು. ಹೆಣ್ಣು ಮಕ್ಕಳು ಕಾತುರತೆಯಿಂದ ಕಾಯ್ತಾ ಇರುವಂಥ ಹಬ್ಬ ಅಂತ ಹೇಳ್ಬೋದು. ಈ ಹಬ್ಬದಲ್ಲಿ ನಮ್ಮ ಇಷ್ಟಾರ್ಥಗಳ ನೆರವೇರಿಕೆಗೋಸ್ಕರ ನಾವು ತುಂಬ ದಿನದಿಂದ ಕಾಯ್ತಾ ಇರುವಂಥ ಹಬ್ಬ ಇದಾಗಿರುತ್ತೆ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಗ್ರ್ಯಾಂಡಾಗಿ ಮಾಡೋರಾಗಿರ್ಬೋದು ಅಥವಾ ಸಿಂಪಲ್ಲಾಗಿ ಮಾಡೋರಾಗಿರ್ಬೋದು, ನೀವೆಲ್ಲರೂ ಕೂಡ ಕಳಸದಲ್ಲಿ ಈ ಎಲ್ಲ ವಸ್ತುಗಳನ್ನು ಹಾಕಿ ಪೂಜೆ ಮಾಡೋದ್ರಿಂದ ಮುಂದಿನ ವರಮಹಾಲಕ್ಷ್ಮಿ ಹಬ್ಬದೊಳಗಾಗಿ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅಂತ. ಹಾಗಾದರೆ ಏನೆಲ್ಲ ಹಾಕೋದು ಅಂತ ಹೇಳಿದರೆ, ಚಿಟಿಕೆಯಷ್ಟು ಅರಿಶಿಣ ಕುಂಕುಮವನ್ನು ತಗೊಳ್ಬೇಕು. ಹಾಗೆ ಅಕ್ಷತೆ ಕಾಳು, ಅದು ಅರಿಶಿಣದ ಮಿಶ್ರಿತವಾದಂಥ ಅಕ್ಷತೆ ಕಾಳನ್ನು ತಗೊಳ್ಬೇಕು. ಅದ್ರ ಜೊತೆಗೆ ಲವಂಚಿ ಬೇರು ಎಲ್ಲರಿಗೂ ಗೊತ್ತಿರುತ್ತೆ, ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗತ್ತೆ. ಸೊ ಅದನ್ನು ತಗೊಳ್ಬೇಕು. ಒಂದು ಅಡಿಕೆ ಬೆಟ್ಟ, ಒಂದು ಕಾಯಿನ್, ಅದು ಬೆಳ್ಳಿ ಕಾಯಿನ್ ಆದರೆ ತುಂಬ ಉತ್ತಮ. ಇಲ್ಲ ಅಂತಂದರೆ ಹಿತ್ತಾಳೆ ಮಿಶ್ರಿತವಾದಂಥ ಕಾಯಿನ್ಸ್ ಇರುತ್ತಲ್ವ, 10 ರೂಪಾಯ್ದಾಗಿರ್ಬೋದು, 5 ರೂಪಾಯ್ದಾಗಿರ್ಬೋದು, ಆ ಕಾಯಿನನ್ನು ತಗೊಳ್ಬೇಕು. ಅದ್ರ ಜೊತೆಗೆ ಒಂದು ಅರಿಶಿಣದ ಬೇರು, 3 ಬಾದಾಮಿ, 3 ಗೋಡಂಬಿ, 3 ದ್ರಾಕ್ಷಿ, 3 ಖರ್ಜೂರ, ಇವುಗಳು ಡ್ರೈ ಫ್ರೂಟ್ಸ್ ಆದರೆ, ಇನ್ನು 5 ಲಕ್ಷ್ಮೀ ಕವಡೆಯನ್ನು ತಗೊಳ್ಬೇಕು. ನೆಕ್ಸ್ಟು 3 ಲವಂಗ, 3 ಗುಲಗಂಜಿ, 3 ಯಾಲಕ್ಕಿ, ಒಂದು ಕೆಂಪು ಕಲ್ಲು ಸಕ್ಕರೆ, ಸ್ವಲ್ಪ ಗಾತ್ರದಲ್ಲಿ ಒಂದು ಅಡಿಕೆ ಬೆಟ್ಟದ ಗಾತ್ರದಲ್ಲಿದ್ದರೆ ಸಾಕು. ಇನ್ನು ಕಮಲಾಕ್ಷಿ ಬೀಜವನ್ನು 3 ಅಥವಾ 5 ತಗೊಳ್ಬೇಕು. 3 ಗೋಮತಿ ಚಕ್ರ, ಇದನ್ನು ಕೂಡ ಅಷ್ಟೇ 5 ಆದರೆ ನೀವು ತಗೊಳ್ಬೋದು. ಅತ್ಯಂತ ಪ್ರಿಯವಾಗಿರುವಂಥದ್ದು ಲಕ್ಷ್ಮೀ ದೇವಿಗೆ ಅಂತಂದರೆ ಜವಾದು ಪೌಡರ್, ಇದನ್ನು ತಗೊಳ್ಬೇಕು. ಇನ್ನು ಒಂದು ಕೆಂಪು ಹೂವು, ಒಂದು ಚಿನ್ನದ ವಸ್ತು, ನಿಮ್ಮ ಹತ್ರ ಇರುವಂಥ ಯಾವುದೇ ಚಿನ್ನದ ವಸ್ತು, ಒಂದು ಉಂಗುರ ಆದರೂ ಸರಿ. ಈ ಎಲ್ಲ ವಸ್ತುಗಳನ್ನು ಸರಿಯಾದ ಸಮಯಕ್ಕೆ, ಅದರಲ್ಲೂ ನಿಮಗೆ ಆಲ್ರೆಡಿ ನಾನು ಮುಹೂರ್ತದ ಬಗ್ಗೆ ಹೇಳಿದ್ದೆ, ಇನ್ನೊಂದು ಸರಿ ಹೇಳಿಬಿಡ್ತೀನಿ. ಬೆಳಗ್ಗಿನ ಮುಹೂರ್ತದಲ್ಲಿ ನೀವೇನಾದರೂ ಮಾಡ್ತೀರಾ ಅಂದರೆ 4 ಗಂಟೆಯಿಂದ 4:30ರವರೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಳ್ಳೆಯ ಸಮಯ ಇದೆ. ನಂತರ ಮಧ್ಯಾಹ್ನದಲ್ಲಿ ಮಾಡೋದಾದರೆ 12:30ರಿಂದ 12:50, ಸಾಯಂಕಾಲ 5 ಗಂಟೆಯಿಂದ 5:30. ಈ ಸಮಯದಲ್ಲಿ ನೀವು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಈ ಎಲ್ಲ ವಸ್ತುಗಳನ್ನು ಹಾಕಬೇಕು. ನಂತರ ವಿಸರ್ಜನೆಯ ಮಾಡುವಂಥ ಸಮಯದಲ್ಲಿ ಆ ಡ್ರೈ ಫ್ರೂಟ್ಸನ್ನು ತೊಗೊಂಡ್ಬಿಟ್ಟು ನೀವೆಲ್ಲರೂ ಕೂಡ ಸೇವನೆ ಮಾಡ್ಬೋದು. ಇನ್ನು ಅಲ್ಲಿರುವಂಥ ಕವಡೆ ಆಗಿರ್ಬೋದು, ಮತ್ತು ಕಾಮಾಕ್ಷಿ ಬೀಜ ಆಗಿರ್ಬೋದು, ಈ ವಸ್ತುಗಳನ್ನು ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಗಲ್ಲಾಪೆಟ್ಟಿಗೆ ಅಂದರೆ ನೀವು ಹಣವನ್ನು ಶೇಖರಣೆ ಮಾಡಿ ಇಡ್ತೀರಲ್ವ ನಿಮ್ಮ ಬೀರುವಿನಲ್ಲಿ, ಅಲ್ಲಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಡ್ಬೋದು. ಇದರಿಂದ ನೀವೇನು ಅಂದ್ಕೊಂಡಿರ್ತೀರ ಅದೆಲ್ಲದೂ ಕೂಡ ಇಷ್ಟಾರ್ಥಗಳು ನೆರವೇರ್ತಾ ಹೋಗುತ್ತೆ ಅನ್ನುವಂಥದ್ದು. ನೈವೇದ್ಯ ಮಾಡುವಂಥದ್ದು, ಅಲಂಕಾರ ಮಾಡುವಂಥದ್ದು, ಅಲಂಕಾರ ಪ್ರಿಯಳು ಲಕ್ಷ್ಮೀದೇವಿ ನಿಮಗೆಲ್ರಿಗೂ ಗೊತ್ತಿದೆ. ಹಾಗೆ ಮುತ್ತೈದೆಯರಿಗೆ ಉಡಿ ತುಂಬುವಂಥದ್ದು, ಹಾಗೆ ಕೊನೆಯದಾಗಿ ಕೆಂಪು ಆರತಿಯನ್ನು ಮಾಡಿ ತಾಯಿಗೆ ದೃಷ್ಟಿ ತೆಗೆಯುವಂಥದ್ದು ಕೂಡ ಮಾಡಬೇಕಾಗತ್ತೆ. ಇದು ಯಾವುದನ್ನು ಕೂಡ ಮಿಸ್ ಮಾಡಬಾರ್ದು. ಸ್ಟೆಪ್ ಬೈ ಸ್ಟೆಪ್ ಎಲ್ಲವನ್ನು ಕೂಡ ಮಾಡ್ಕೊಳ್ಳಿ.
ತುಂಬ ಅಂದರೆ ತುಂಬಾ ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ ಅನ್ನುವಂಥದ್ದು. ಇದನ್ನು ನಾನು ಪ್ರತಿ ವರ್ಷವೂ ಕೂಡ ಮಾಡ್ತೀನಿ. ಹೀಗೆ ನನಗೆ ಸಿಂಪಲ್ಲಾಗಿ ಸ್ವಲ್ಪ ಡೆಕೋರೇಷನನ್ನು ಮಾಡ್ಕೊಂಡ್ಬಿಟ್ಟು ನಾನು ಈ ಥರ ಆಚರಣೆ ಮಾಡ್ತೀನಿ. ಸೊ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.